ಸ್ನೇಹಿತರೆ, 90ರ ದಶಕದಲ್ಲಿ ತನ್ನ ಬ್ಯೂಟಿಯಿಂದಲೇ ಊರ್ವಶಿ ಅಭಿಮಾನಿಗಳ ಹೃದಯ ಗೆದ್ದಿದ್ರು. ತನ್ನ ವಿಶಿಷ್ಟ ನಟನೆ ಮತ್ತು ಕಾಮಿಡಿಯಿಂದ ಇಂದಿಗೂ ಸಿನಿಮಾ ಚಿತ್ರರಂಗದಲ್ಲಿ ಅಭಿಮಾನಿಗಳ ನೆಚ್ಚಿನ ನಟಿಯಾಗಿದ್ದಾರೆ. ಅವರು ತಮ್ಮ ಅದ್ಭುತ ಅಭಿನಯದಿಂದ ಅದ್ಭುತವಾಗಿದ್ದಾರೆ. ತಮಿಳು, ಮಲಯಾಳಂ, ತೆಲುಗು ಮತ್ತು ಕನ್ನಡದಲ್ಲಿ ಅಗ್ರ ನಟರೊಂದಿಗೆ ಅವರ ಅಭಿನಯ ಹೊಂದಿಸುತ್ತೆ. ಭಾಗ್ಯರಾಜ್ ನಿರ್ದೇಶನದ ತಮಿಳಿನ ಮುತ್ತಾನೈ ಮುಡಿಸು ಚಿತ್ರದಲ್ಲಿ ನಾಯಕಿಯಾಗಿ ಸಿನಿಮಾ ಜಗತ್ತಿಗೆ ಕಾಲಿಟ್ಟರು. ಕವಿತಾ ರಂಜನಿಯಾಗಿದ್ದ ನಟಿ ತಮ್ಮ ಹೆಸರನ್ನ ಚಿತ್ರಕ್ಕಾಗಿ ಊರ್ವಶಿ ಎಂದು ಬದಲಾಯಿಸಿಕೊಂಡ್ರು. ತಮಿಳು ಚಿತ್ರರಂಗದ ಪ್ರಮುಖ ನಟಿಯಾಗಿದ್ದ ಊರ್ವಶಿ 2000ರಲ್ಲಿ ಕೇರಳದ ನಟ ಮನೋಜ್ ಜೈನ್ ಅವರನ್ನ ಪ್ರೀತಿಸಿ ವಿವಾಹವಾದರು. ಮದುವೆಯಾದ 8 ವರ್ಷಗಳ ನಂತರ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ವಿಚ್ಛೇದನ ಪಡೆದಿದ್ದಾರೆ. ಅವರಿಗೆ ತೇಜಲಕ್ಷ್ಮಿ ಎಂಬ ಮಗಳಿದ್ದಾಳೆ. ಮಗಳು ತೇಜಲಕ್ಷ್ಮಿ ತಂದೆ ಮನೋಜ್ ಜೊತೆ ವಾಸವಾಗಿದ್ದಾರೆ. 2013ರಲ್ಲಿ ಊರ್ವಶಿ ಶಿವಪ್ರಸಾದ್ ಅವರನ್ನ ಮದುವೆಯಾದರು. 43ನೇ ವಯಸ್ಸಿನಲ್ಲಿ ಮಗನಿಗೆ ಜನ್ಮ ನೀಡಿದ್ರು. ನಟಿ ಊರ್ವಶಿ ತಮ್ಮ ಮಗಳು ಮತ್ತು ಮಗನ ಫೋಟೋಗಳನ್ನ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಲ್ಲ. ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಮಾತನಾಡಿದ ನಟಿ ಊರ್ವಶಿ ತಮ್ಮ 23ರ ಹರೆಯದ ಮಗಳು ಸಿನಿಮಾ ಜಗತ್ತಿಗೆ ಕಾಲಿಡುತ್ತಿದ್ದಾರೆ ಎಂದು ಹೇಳಿದ್ರು. ಚಿತ್ರದಲ್ಲಿ ನಟಿಸಲು ಮಗಳು ಕತೆ ಕೇಳ್ತಾ ಇದ್ದಾಳೆ, ಒಳ್ಳೆಯದಾಗಿ ಕತೆಗಾಗಿ ಕಾಯ್ತಾ ಇದ್ದಾಳೆ ಎಂದು ನಟಿ ಊರ್ವಶಿ ಹೇಳಿದ್ರು. ಮಗಳು, ಮಗ ಮತ್ತು ಪತಿಯೊಂದಿಗೆ ಇರುವ ಫೋಟೋವನ್ನ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಊರ್ವಶಿ ಮಗಳು ತೇಜಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅಂದದಲ್ಲಿ ಅಮ್ಮನನ್ನ ಮೀರಿಸುವಂತಿದ್ದಾಳೆ. ಊರ್ವಶಿ ಮಗಳ ಫೋಟೋ ನೋಡಿದ ನೆಟ್ಟಿಗರು ಚಂದದ ಚಿಲುವೆ ಅಂತಿದ್ದಾರೆ. ತೇಜಲಕ್ಷ್ಮಿ ಊರ್ವಶಿ ಕುಟುಂಬದ ಮುಂದಿನ ನಟಿ ರೆಡಿಯಾಗಲಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.